ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮ ಪ್ರಕೃತಿಯಲ್ಲಿ ಈ ವಾತಾವರಣದಿಂದ ಮತ್ತು ಆಹಾರ ಸೇವನೆಯಿಂದ ಈ ಸಣ್ಣ ಸಣ್ಣ ಮಕ್ಕಳಿಗೆ ಅತಿ ಹೆಚ್ಚು ಉಷ್ಣತೆ ಆದಾಗ ನೆಗಡಿ ಆಗುತ್ತೆ. ಆ ನೆಗಡಿ ಆದಾಗ ಅವ್ರಿಗೆ ಆ ಸಿರೂಪು, ಈ ಸಿರೂಪು, ಇನ್ನೊಂದು ಸಿರೂಪು, ಮತ್ತೊಂದು ಸಿರೂಪು, ಏವರು ಯಾರು ಹೇಳಿದ್ದು ಪ್ರತಿಯೊಂದು ಹಾಕೋ ಬದಲು ಆರು ಗ್ರಾಮು ಈರುಳ್ಳಿ ರಸ. ಕಾರಣ ಈ ಈರುಳ್ಳಿ ಅಷ್ಟು ಶಕ್ತಿಯುತ. ನಮ್ಮ ದೇಶದಲ್ಲಿ ಬೆಳೆದು ಬೇರೆ ದೇಶಕ್ಕೆ ಬೇರೆ ದೇಶದವ್ರು ತಿಂತಾರೆ, ನಾವು ಸಹ ಇದನ್ನು ಸೇವನೆ ಮಾಡ್ತಾಯಿಲ್ಲ. ನಮಗೆಲ್ಲ ಕಲರ್ಫು ಕಲರ್ಫುಲ್ ಇರಬೇಕು, ನೋಡೋಕ್ಕೆ ಭಾರಿ ಸುಂದರವಾಗಿರಬೇಕು. ಆದರೆ ನೋಡಿ, ಈ ಒಂದು ಈರುಳ್ಳಿಯನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಎಷ್ಟೋ ಔಷಧಿಯುಕ್ತ ಈರುಳ್ಳಿದು. ಸ್ನೇಹಿತರೆ, ನಾವು ಬೆಳೆದು ನಾವೇ ಸೇವನೆ ಮಾಡಬೇಕು ಅದನ್ನು. ಬೇರೆ ದೇಶಕ್ಕೆ ಕಳಿಸಿ ಇದು ಮಾಡೋದು ಬೇಕಾಗಿಲ್ಲ. ಮಾರ್ಕೆಟಿಂಗ್ ನಮ್ಮದೇ ನಮ್ಮದೇ ಆಗಲಿ, ನಾವೇ ಇದು ಮಾಡೋಣ. ಇಂತಹ ಈರುಳ್ಳಿ ಡಿಪೆಂಡ್ ಅಪಾನ್ ರಸ ಮೇಲೆ ಒಂದು ಎರಡು ಎತ್ಕೊಂಡು ಆ ಒಟ್ಟು ತೆಗೆದುಬಿಟ್ಟು ಚೆನ್ನಾಗಿ ಕ್ರಷ್ ಮಾಡಿ ಒಂದು ಬಟ್ಟೆಯಲ್ಲಿ ಹಾಕಿ ಹಿಂಡಿದಾಗ ರಸ ಬರುತ್ತೆ. ಆರು ಗ್ರಾಮು ಈರುಳ್ಳಿ ರಸ, ಮೂರು ಗ್ರಾಮು ಶುದ್ಧವಾದ ಜೇನುತುಪ್ಪ, ಅದು ತೋರಿಸಲಿಲ್ಲ, ಇದೆ ಜೇನುತುಪ್ಪ ಕಲಿಸ್ಬಿಟ್ಟು ಬೆಳಗಿನ ಜಾವ ಒಂದೊತ್ತಿಗೆ ಆ ಚಿಕ್ಕ ಮಕ್ಕಳಿಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವನೆ ಮಾಡಿಸ್ತಾ ಬಂದರೆ ಆ ಕೆಮ್ಮಲು ಹೋಗುತ್ತೆ, ನೆಗಡಿನೂ ಹೋಗುತ್ತೆ, ಚಲ ಜ ಚಳಿ ಜ್ವರನೂ ಹೋಗುತ್ತೆ. ಇಂತಹ ಔಷಧಿ ಯುಕ್ತ ಇಲ್ಲವ ಯುಕ್ತ ಇರುವಂತಹ ಈ ಈರುಳ್ಳಿ ರಸದಲ್ಲಿ ಅಷ್ಟು ಶಕ್ತಿ ಇದೆ. ಅದನ್ನು ಬಿಟ್ಟು ನಾವು ಏನು ಮಾಡ್ತೀವಿ, ಆಸ್ಪತ್ರೆಗೆ ಕರ್ಕೊಂಡೋಗಿ ಆ ಸಿರೂಪು, ಈ ಸಿರೂಪು, ಏವು ಯಾರು ಹೇಳಿ ಪ್ರತಿಯೊಬ್ಬ ಯಾರು ಹೇಳಿದ್ರೆ ಎಲ್ಲ ಸಿರೂಪಲ್ಲಿ ಹಾಕಿ ಅವರ ಒಂದು ಕಾಯಿಲೆಗಳು ಜಾಸ್ತಿ ಮಾಡ್ತೇವೆ ಹೊರತು ನಾವು ಕಡಿಮೆ ಮಾಡಲ್ಲ ಸ್ನೇಹಿತರೆ. ಆದ್ದರಿಂದ ಇದು ರೆಸಿಸ್ಟೆಂಟ್ ಪವರ್ ಬೇರೆ, ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಬೆಳೆಸ್ತದೆ, ಮತ್ತು ಆ ಮಗುಗೆ ಆ ಕಾಯಿಲೆಯೂ ಬೇಗ ವಾಸಿಯಾಗುತ್ತೆ. ಚಿಕ್ಕ ಮಕ್ಕಳಿಗೆ ಟಾನಿಕ್ ಎಲ್ಲ ಮುಖ್ಯ, ಸಿರೂಪ್ ಮುಖ್ಯ ಅಲ್ಲ. ಇದು ಈ ಥರ ಮಾಡಿ ಆ ಮಗುಗೂ ಸೇವನೆ ಮಾಡಿಸ್ತಾ ಬಂದರೆ ಆಗ ಅದು ಬೇಗ ಚೇತರಿಸಿಕೊಳ್ಳುತ್ತದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡ್ ಮತ್ತೊಂದು ತೋರಿಸುತ್ತೆ. ನಮಸ್ಕಾರ.